ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತೊಂದು ಗ್ರ್ಯಾಂಡಾಗಿ ಡಿಸೈನ್ ಹಾಕಿ ತೋರಿಸ್ತಾ ಇದ್ದೀನಿ. ಇವತ್ತು ಡಿಸೈನ್ಗೆ 10 ನಂಬರ್ ಕ್ರೋಶ ನಡಲ್ 6 ಎಳೆ ದಾರ ತೊಗೊಂಡಿನಿ. ಹಾಗಾದರೆ ಬನ್ನಿ ಡಿಸೈನ್ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಫಸ್ಟ್ ನೋಡಿ, ಗಂಟು ಹಾಕಿ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿ ಆಮೇಲೆ ಚೈನ್ ಹಾಕೋಬೇಕು. ಇಲ್ಲಿ 5 ಚೈನ್ ಹಾಕೋತೀನಿ. ಚೈನ್ ಹಾಕಿ ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ರೇಷ್ಮೆ ಸೀರೆಗೆ ಗ್ರ್ಯಾಂಡಾಗಿ ಡಿಸೈನ್ ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ. ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿ ಆದಮೇಲೆ ಇನ್ನು 5 ಚೈನ್ ಹಾಕೋತೀನಿ. 5 ಚೈನ್ ಹಾಕಿ ಕರೆಕ್ಟಾಗಿ ನೋಡಿ ಲಾಕ್ ಮಾಡ್ಕೋತೀನಿ. ಲಾಕ್ ಮಾಡಿದ್ದೀನಿ. ಇವಾಗ ದಾರ ಮೇಲೆ ಮಾಡಿ ಒಂದು ಬೀಡ್ ಹಾಕೋತೀನಿ. 5 ಚೈನ್ ಹಾಕಿ ಲಾಕ್ ಮಾಡಿದ್ದೀನಿ. ದಾರ ಮೇಲೆ ಮಾಡಿ ಒಂದು ಬೀಡ್ ಹಾಕೋತೀನಿ. ಇವಾಗ ಬೀಡ್ ಸೇರಿಸ್ಕೋತೀನಿ ದಾರ ಒಳಗೆ. ಬೀಡ್ ಸೇರಿಸ್ಕೊಂಡು ಬೀಡ್ ಲಾಕ್ ಮಾಡ್ತಾಯಿದ್ದೀನಿ. ಬೀಡ್ ಲಾಕ್ ಮಾಡ್ಕೋಬೇಕು. ಬೀಡ್ ಲಾಕ್ ಮಾಡಿ ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಕರೆಕ್ಟಾಗಿ ನೋಡಿಕೊಂಡು ಬಟ್ಟೆಗೆ ಲಾಕ್ ಮಾಡ್ಕೋತೀನಿ. ಲಾಕ್ ಮಾಡಿ ಆಗಿದೆ. ಇನ್ನು 5 ಚೈನ್ ಹಾಕೋತೀನಿ. ಲಾಕ್ ಮಾಡ್ತಾಯಿದ್ದೀನಿ. ಯಾವಾಗಲೂ ಲಾಕ್ ಮಾಡಿದ್ರೆ ಕರೆಕ್ಟಾಗಿ ನೋಡಿಕೊಂಡು, ಅಷ್ಟು ಟೈಟಾಗಿ ಮಾಡಬೇಡಿ, ಕರೆಕ್ಟಾಗಿ ನೋಡಿಕೊಂಡು ಸ್ವಲ್ಪ ಲೂಸಾಗಿ ಮಾಡ್ಕೊಳ್ಳಿ. ಇನ್ನು 5 ಚೈನ್ ಹಾಕೋತೀನಿ. ಇಲ್ಲಿ 5 ಚೈನ್ 3 ಸಲ ಹಾಕೋತೀನಿ. ಸ್ಟಾರ್ಟಿಂಗ್ ಮಾತ್ರ 2 ಸಲ ಹಾಕಿದ್ದೀನಿ. ನೀವು ಸೀರೆ ಮೇಲೆ ಹಾಕಬೇಕಂದ್ರೆ ಫುಲ್ 3 3 ಚೈನ್ ಹಾಕಿ, ಸಾರಿ 5 ಚೈನ್ 3 ಸಲ ಹಾಕೋಬೇಕು. ಸ್ಟಾರ್ಟಿಂಗು ಲಾಸ್ಟಲ್ಲಿ ಮಾತ್ರ 5 ಚೈನ್ 2 ಸಲ ಹಾಕಬೇಕು. ಬೇಸ್ಲೈನ್ ಫುಲ್ ಇದೇ ರೀತಿ ಇರುತ್ತೆ ನೋಡಿ. 3 ಸಲ ಹಾಕಿದ್ದೀನಿ, 5 ಚೈನು ಲಾಕ್ ಮಾಡಿದ್ದೀನಿ. ಇವಾಗ ದಾರ ಮೇಲೆ ಮಾಡಿ ಒಂದು ಬೀಡ್ ಸೇರಿಸ್ಕೊತೀನಿ. ಬೀಡ್ ದಾರ ಒಳಗೆ ಸೇರಿಸ್ಕೊತೀನಿ. ಬೀಡ್ ಲಾಕ್ ಮಾಡ್ಕೊತೀನಿ. ಬೀಡ್ ಲಾಕ್ ಮಾಡಿಕೊಂಡು ಬಟ್ಟೆಗೆ ಲಾಕ್ ಮಾಡ್ತಾಯಿದ್ದೀನಿ. ಬಟ್ಟೆಗೆ ಲಾಕ್ ಮಾಡಿ ಆವಾಗ ಚೈನ್ ಹಾಕೋಬೇಕು. ಚೈನ್ 5 ಚೈನ್ ಹಾಕಿ ಲಾಕ್ ಮಾಡ್ಕೋತೀನಿ.
ಇನ್ನು 5 ಚೈನು, 5 ಚೈನ್ ಹಾಕಿ ಲಾಕ್ ಮಾಡ್ಕೊತೀನಿ. ಲಾಸ್ಟಲ್ಲಿ ಮಾತ್ರ 5 ಚೈನು 2 ಸಲ ಹಾಕೋಬೇಕು. ಸ್ಟಾರ್ಟಿಂಗ್ ಅಷ್ಟೇ 2 ಸಲ ಬರುತ್ತೆ. ಫುಲ್ ಸೀರೆ ಹಾಕಬೇಕಂದ್ರೆ 3 ಸಲ ಹಾಕೋಬೇಕು. ಒಂದು ಎಕ್ಸ್ಟ್ರಾ 2 ಚೈನ್ ಹಾಕಿ ದಾರ ಕಟ್ ಮಾಡಿ ಎಳ್ಕೊತೀನಿ, ಗಂಟಾಗುತ್ತೆ, ಬಿಚ್ಚೋದಿಲ್ಲ. ನೋಡಿ ಈ ರೀತಿ ಇರುತ್ತೆ ಬೇಸ್ ಲೈನು. ಫುಲ್ ಸೀರೆ ಹಾಕಬೇಕಾದ್ರೆ ಇದೇ ರೀತಿ ಹಾಕೋಬೇಕು. ಸೆಕೆಂಡ್ ಲೈನ್ ಮಾಡೋಕೆ ಸೇಮ್ ಕಲರ್ ದಾರ ತೊಗೊಂಡಿದ್ದೀನಿ. ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮೇಲೆ ಲಾಕ್ ಮಾಡ್ಕೋತೀನಿ. ಲಾಕ್ ಮೇಲೆ ಲಾಕ್ ಮಾಡಿಕೊಂಡು 5 ಚೈನ್ ಒಳಗೆ ಇನ್ನೂ ಒಂದು ಲಾಕು, ಒಂದು 2 ಸಲ 5 ಚೈನ್ ಒಳಗೆ ಲಾಕ್ ಮಾಡ್ತಾಯಿದ್ದೀನಿ. ಚೈನ್ ಹಾಕ್ಕೊಂಡು ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ಒಂದು 2 ಚೈನ್ ಹಾಕಿ 2 3 ಚೈನ್ ಹಾಕ್ಕೊಂಡು ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿಕೊಂಡು ಇವಾಗ 5 ಚೈನ್ ಒಳಗೆ ಸಿಂಗಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಈ 5 ಚೈನ್ ಒಳಗೆ ಸಿಂಗಲ್ ಕ್ರೋಶೆ ಬೇಕಂದರೆ ಮಾಡ್ಬೋದು, ಚೈನ್ ಬೇಕಂದರೆ ಒಂದು 2 ಚೈನ್ ಹಾಕಿ ಲಾಕ್ ಮಾಡ್ಕೋಬೇಕು. ಇಲ್ಲಿ 2 ಸಲ ಸಿಂಗಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ನಿಮ್ಗೆ ಬೇಕಂದರೆ ಒಂದು 2 ಚೈನ್ ಹಾಕಿ ಲಾಕ್ ಮಾಡ್ಬೋದು. 2 ಸಿಂಗಲ್ ಕ್ರೋಶೆ ಮಾಡಿ ಇವಾಗ ಎಲ್ಲಿಂದ ಆರ್ಚ್ ಸ್ಟಾರ್ಟ್ ಮಾಡ್ಕೋಬೇಕು. ನೋಡಿ ಸೂಜಿ ಮೇಲೆ 2 ಸಲ ದಾರ ತೊಗೋಬೇತೀನಿ. 2 ಸಲ ದಾರ ತಗೊಂಡು ಬೀಡ್ ಹಿಂದೆ ಇರುತ್ತಲ್ಲ ದಾರ, ಬೀಡ್ ಹಿಂದೆ ದಾರ ಇರುತ್ತೆ. ನಾವು ಬೀಡ್ ಲಾಕ್ ಮಾಡ್ತೀವಲ್ಲ ಆವಾಗ ಬೀಡ್ ಹಿಂದೆ ದಾರ ಇರುತ್ತೆ. ಆ ದಾರ ಒಳಗೆ ಹೋಗಿ ಆ ದಾರ ಎಳ್ಕೊಂಬರ್ತೀನಿ. ಆ ದಾರ ಎಳ್ಕೊಂಬಂದು ಇಲ್ಲಿ ನೋಡಿ ಫಸ್ಟು 2ರಲ್ಲಿ 1 ಮಾಡ್ಕೋತೀನಿ. 2ರಲ್ಲಿ 1 ಮಾಡು, ಇನ್ನೂ ಒಂದು 2ರಲ್ಲಿ 1, ಲಾಸ್ಟಲ್ಲಿ 2ಗೆ 1. ನಾನು ತ್ರಿಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ನಿಮ್ಗೆ ಬೇಕಂದರೆ ಡಬಲ್ ಕ್ರೋಶ ಕೂಡ ಹಾಕ್ಕೋಬೋದು. ತ್ರಿಬಲ್ ಕ್ರೋಶ ಹಾಕ್ತಾಯಿದ್ದೀನಿ. ಸೂಜಿ ಮೇಲೆ ಇನ್ನೂ ದಾರ ತಗೊಂಡು ಬೀಡ್ ಹಿಂದೆ ದಾರ ಹಾಕಿ ಎಳ್ಕೊಂಡು ಬಂದು 3 ಲೆಪ್ ಇರುತ್ತೆ, 2 1, ಇನ್ನು 2 1, ಲಾಸ್ಟಲ್ಲಿ 2 1. ಅದಕ್ಕೆ ತ್ರಿಬಲ್ ಕ್ರೋಶ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಆರ್ಚು, ಸ್ವಲ್ಪ ದೊಡ್ಡದಾಗಿ ಆರ್ಚ್ ಬರುತ್ತೆ. ಅದಕ್ಕೆ ನಾನು ತ್ರಿಬಲ್ ಕ್ರೋಶ ಮಾಡ್ಕೋತಾ ಇದ್ದೀನಿ. ಇನ್ನು ತ್ರಿಬಲ್ ಕ್ರೋಶ ಕಂಬ ಹಾಕೋತೀನಿ. ನಾನು ಇಲ್ಲಿ 14 ತ್ರಿಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ಇಲ್ಲಿ 14 ಹಾಕೋಬೇಕು. ಅಂದರೆ ಮೂರನೇ ಲೇಯರ್ ಮಾಡಿದ್ರೆ ಇಲ್ಲಿ ಪಿಕಪ್ ಟೈಪ್ ಡಿಸೈನ್ ಬರುತ್ತೆ. ಈ 14 ಮಾಡಿದ್ರೆ ಕರೆಕ್ಟ್ ಆಗುತ್ತೆ. ಫುಲ್ ಸೀರೆ ನೋಡಿ ಇದೇ ರೀತಿ ಹಾಕೋಬೇಕು. 14 ತ್ರಿಬಲ್ ಕ್ರೋಶ ಕಂಬ ಹಾಕ್ಕೋತೀನಿ. ಬೀಡ್ ಹಿಂದೆ ಇರುತ್ತೆ ದಾರ, ಆ ದಾರಾಗೆ 14 ತ್ರಿಬಲ್ ಕ್ರೋಶ ಕಂಬ ಮಾಡ್ಕೋಬೇಕು. ಫುಲ್ ಆರ್ಚ್ ಹಾಕಿ ತೋರಿಸ್ತೀನಿ.
14 ಕರೆಕ್ಟಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. 14 ತ್ರಿಬಲ್ ಕ್ರೋಶ ಮಾಡ್ಕೋಬೇಕು. ನೋಡಿ, ಫುಲ್ ಆರ್ಚ್ ಹಾಕಿದ್ದೀನಿ. 14 ತ್ರಿಬಲ್ ಕ್ರೋಶ ಮಾಡಿದ್ದೀನಿ. 5 ಚೈನ್ ಒಳಗೆ ಲಾಕ್ ಮಾಡ್ಕೋತೀನಿ. ಎಷ್ಟು ನೀಟಾಗಿ ಬಂದೈತಿ ಆರ್ಚು, ತುಂಬ ಚೆನ್ನಾಗಿ ಬಂದೈತಿ. ತ್ರಿಬಲ್ ಕ್ರೋಶ ಮಾಡಿದ್ರೆ ಆರ್ಚ್ ತುಂಬ ಚೆನ್ನಾಗಿ ಬರುತ್ತೆ. ಅದೇ 5 ಚೈನ್ ಒಳಗೆ ಒಂದು 2 ಸಲ ಸಿಂಗಲ್ ಕ್ರೋಶ ಮಾಡಿ ಲಾಕ್ ಮೇಲೆ ಲಾಕ್ ಮಾಡ್ಕೋತೀನಿ. ಲಾಕ್ ಮೇಲೆ ಲಾಕ್ ಮಾಡಿಕೊಂಡು 5 ಚೈನ್ ಇತ್ತಲ್ಲ, ಅಲ್ಲಿ 5 ಚೈನ್ ಹಾಕಿ ಲಾಕ್ ಮಾಡ್ಕೋತೀನಿ. ಅಲ್ಲಿ ಕುಚ್ಚು ಬರುತ್ತೆ. ಇವಾಗ 5 ಚೈನ್ ಒಳಗೆ ಒಂದು 2 ಸಿಂಗಲ್ ಕ್ರೋಶ ಮಾಡಿ ಇಲ್ಲಿಂದ ಆರ್ಚ್ ಸ್ಟಾರ್ಟ್ ಮಾಡ್ಕೋಬೇಕು. 14 ತ್ರಿಬಲ್ ಕ್ರೋಶ ಹಾಕಿದ್ರೆ ಕರೆಕ್ಟ್ ಆಗುತ್ತೆ. ಸೂಜಿ ಮೇಲೆ ದಾರ ಸುತ್ಕೊತೀನಿ, ಬೀಡ್ ಹಿಂದೆ ದಾರಾಗೆ. ಇಲ್ಲಿ ನೋಡಿ ತ್ರಿಬಲ್ ಕ್ರೋಶ ಕಂಬ ಮಾಡ್ತಾಯಿದ್ದೀನಿ. ಅದು ಕೂಡ ಆರ್ಚ್ ಹೇಗೆ ಮಾಡಿದ್ರೆ ಇದು ಕೂಡ ಆರ್ಚ್ ಅಷ್ಟೇ ಮಾಡಬೇಕು. 14 ತ್ರಿಬಲ್ ಕ್ರೋಶ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಬರುತ್ತೆ ಡಿಸೈನ್, ಗ್ರ್ಯಾಂಡಾಗಿ ಡಿಸೈನು. ರೇಷ್ಮೆ ಸೀರೆಗೆ ಒಂದು ಸಲ ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟ ಆಗುತ್ತೆ. ನೋಡಿ, ಇದು ಕೂಡ ಆರ್ಚ್ ಕಂಪ್ಲೀಟ್ ಆಗೈತಿ. 14 ತ್ರಿಬಲ್ ಕ್ರೋಶ ಕಂಬ ಹಾಕ್ತಾಯಿದ್ದೀನಿ. ಇವಾಗ ನೋಡಿ 5 ಚೈನ್ ಒಳಗೆ ಲಾಕ್ ಮಾಡ್ಕೋತೀನಿ. 5 ಚೈನ್ ಒಳಗೆ ಲಾಕ್ ಮಾಡ್ಕೋತೀನಿ. ಇನ್ನು ಎಕ್ಸ್ಟ್ರಾ ಒಂದು 2 ಸಿಂಗಲ್ ಕ್ರೋಶ ಹಾಕಿ ಲಾಕ್ ಮೇಲೆ ಲಾಕ್ ಮಾಡಿಕೊಂಡು 5 ಚೈನ್ ಮೇಲೆ 5 ಚೈನ್ ಹಾಕಿ ಲಾಸ್ಟಲ್ಲಿ ದಾರ ಕಟ್ ಮಾಡ್ಕೋಬೇಕು. ಒಂದು 2 ಚೈನ್ ಎಕ್ಸ್ಟ್ರಾ ಹಾಕಿ ದಾರ ಕಟ್ ಮಾಡ್ಕೋಬೇಕು. ದಾರ ಕಟ್ ಮಾಡಿ ದಾರ ಎಳ್ಕೊಂಡ್ರೆ ಗಂಟಾಗ್ಬಿಡ್ತಾವೆ, ಬಿಚ್ಚೋದಿಲ್ಲ. ಚೈನ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಡಿಸೈನು ರೇಷ್ಮೆ ಸೀರೆಗೆ, ಗ್ರ್ಯಾಂಡಾಗಿ ಡಿಸೈನು. ನೋಡಿ, ಎರಡು ಆರ್ಚ್ ಎಷ್ಟು ನೀಟಾಗಿ ಬಂದೈತಿ. ಒಂದು 2 ಚೈನ್ ಹಾಕಿ ದಾರ ಕಟ್ ಮಾಡ್ಕೋತೀನಿ. ತುಂಬ ಚೆನ್ನಾಗಿ ಬರುತ್ತೆ ನೋಡಿ ಡಿಸೈನ್ ಎಷ್ಟು ನೀಟಾಗಿ ಬಂದೈತಿ. ತ್ರಿಬಲ್ ಕ್ರೋಶ ಕಂಬ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಆರ್ಚು. ಇವಾಗ ಮೂರನೇ ಲೇಯರ್ ಮಾಡ್ಕೋತೀನಿ. ಮೂರನೇ ಲೇಯರ್ ಮಾಡೋಕ್ಕೆ ನಾನು ಪಿಂಕ್ ಕಲರ್ ದಾರ ತೊಗೊಂಡಿನಿ. ಲಾಕ್ ಕಡೆ ಲಾಕ್ ಮಾಡ್ತಾಯಿದ್ದೀನಿ. ಫಸ್ಟ್ ನಾನು ಲಾಕ್ ಮಾಡಿದೆಲ್ಲ ಅದರ ಮೇಲೆ ಇನ್ನೂ ಒಂದು ಲಾಕ್ ಮಾಡ್ಕೋತೀನಿ. ಒಂದು 2 ಲಾಕ್ ಇತ್ತು ಎಲ್ಲಿತ್ತಲ್ಲ ಆ ಲಾಕ್ ಮೇಲೆ ಲಾಕ್ ಮಾಡಿಕೊಂಡು ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮೇಲೆ ಲಾಕ್ ಮಾಡಿ ಚೈನ್ ಹಾಕ್ಕೋಬೇಕು. ಎಷ್ಟು ಚೈನ್ ಹಿಡುತ್ತೆ ಅಷ್ಟು ಚೈನ್ ಹಾಕ್ಕೊಂಡು ಲಾಕ್ ಮೇಲೆ ಲಾಕ್ ಮಾಡ್ಕೊಳ್ಳಿ.
ಮೂರಂದ್ರೆ ಒಂದು 2 ಚೈನ 3 ಚೈನ್ ಹಾಕಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿದ್ದೀನಿ. ಇವಾಗ ದಾರ ಮೇಲೆ ಮಾಡಿ ಒಂದು ಚಿಕ್ಕ ಸೈಜ್ ಬೀಡ್ ತೊಗೋತೀನಿ. ಇವಾಗ ಕರೆಕ್ಟಾಗಿ ನೋಡ್ಕೊಳ್ಳಿ, ಇದು ಸ್ವಲ್ಪ ಡಿಫ್ರೆಂಟಾಗಿ ಐತಿ. ಕರೆಕ್ಟಾಗಿ ನೋಡಿದ್ರೆ ಈಸಿಯಾಗಿ ಹಾಕೋಬೋದು. ಫಸ್ಟ್ ಹಾಕೋಬೇಕಂದ್ರೆ ಸ್ವಲ್ಪ ಕಷ್ಟ ಅನಿಸ್ತದೆ, ಆಮೇಲೆ ಕರೆಕ್ಟಾಗಿ ಬರುತ್ತೆ ಡಿಸೈನು. ಇವಾಗ ನೋಡಿ, ಒಂದು ಬೀಡ್ ಹಾಕಿದ್ದೆಲ್ಲ, ಇವಾಗ ಬೀಡ್ ಏನು ಲಾಕ್ ಮಾಡಿದ್ದಿಲ್ಲ, ಸೂಜಿ ಮೇಲೆ ದಾರ ಸುತ್ಕೋತೀನಿ. ಸೂಜಿ ಮೇಲೆ ಒಂದು ಸಲ ದಾರ ತಗೊಂಡು ನಾವು ಒಂದು ಕಂಬ ಬಿಟ್ಟು ಸೆಕೆಂಡ್ ಕಂಬ ನೋಡಿ, ಒಂದು ಕಂಬ ಬಿಟ್ಟು ಸೆಕೆಂಡ್ ಕಂಬ ಗ್ಯಾಪ್ ಇರುತ್ತಲ್ಲ, ಆ ಗ್ಯಾಪ್ ಒಳಗೆ ಹೋಗಿ ಡಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ, ಒಂದು ಬೇಸ್ ಲೈನು ಒಂದು ಕಂಬ ಅದು ಬಿಟ್ಟು ಸೆಕೆಂಡ್ ಕಂಬಗೆ ಅದು ಗ್ಯಾಪ್ ಇರುತ್ತಲ್ಲ, ಆ ಗ್ಯಾಪಿಗೆ ಡಬಲ್ ಕ್ರೋಶ ಮಾಡಿದ್ದೀನಿ. ಒಂದು ಬೇಸ್ ಲೈನು ಒಂದು ಕಂಬ ಬಿಟ್ಟು ಸೆಕೆಂಡ್ ಕಂಬ ಗ್ಯಾಪ್ ಐತಲ್ಲ, ಲಾಕ್ ಮಾಡಿದ್ದೀನಿ. ಇವಾಗ ನೋಡಿ, ಸೂಜಿ ಮೇಲೆ ದಾರ ಸುತ್ತಕೊಂಡು ಇದು ಡಬಲ್ ಕ್ರೋಶ ಮಾಡಿದೆಲ್ಲ, ಆ ಗ್ಯಾಪ್ ಒಳಗೆ ಹೋಗಿ ಆ ದಾರ ಎಳ್ಕೊಂಡು ಬರಬೇಕು. ಈ ದಾರ ಸೂಜಿ ಮೇಲೆ ಅಷ್ಟೇ ಇರಬೇಕು. ಆ ಥರ ಹಿಡ್ಕೊಂಡು ಇನ್ನೊಂದು ಸಲ ನೋಡಿ, ಈ ಸಲ ಇನ್ನೊಂದು ಸಲ ದಾರ ಎಳ್ಕೊಂಬರ್ಬೇಕು. 2 ಸಲ ಆಯಿತು, ಇನ್ನೂ ಒಂದು ಸಲ ಎಳ್ಕೊಂಬರ್ತೀನಿ. ಸೂಜಿ ಮೇಲೆ ಒಂದು ಸಲ ದಾರ ತಗೊಂಡು ಆ ಗ್ಯಾಪ್ ಒಳಗೆ ಹೋಗಿ ದಾರ ಎಳ್ಕೊಂಬಂದು ಹಾಗೇ ಇರಬೇಕು. ನೆಡಲ್ ಮೇಲೆ ದಾರ ಹಾಗೆ ನೆಡಲ್ ಮೇಲೆ ಇರಬೇಕು. 5 ಸಲ ತಗೋಬೇಕು ದಾರ. 5 ಸಲ ದಾರ ತಗೋತೀನಿ. ಆ ನೆಡಲ್ ಮೇಲೆ ಹಾಗೆ ಇರಬೇಕು. 5 ಸಲ ಸೇರಿ ಒಂದು ಸಲ ದಾರ ತಗೋಬೇಕು. ನೋಡಿ, 5 ಸಲ ದಾರ ತಗೊಂಡಿನಿ. ಇವಾಗ ಸೂಜಿ ಮೇಲೆ ದಾರ ಸುತ್ತಕೊಂಡು ಆ 5 ಸಲ ತಗೊಂಡಿಲ್ಲ, ಅದರ ಸೇರಿಸಿ ಒಂದೇ ಸಲ ದಾರ ತಗೋಬೇಕು. ಆಚೆ ಒಂದೇ ಸಲ ಆಚೆ ದಾರ ತಗೋಬೇಕು. ನೋಡಿ, ಈ ರೀತಿ ತಗೋಬೇಕು. ತಗೊಂಡು ಲಾಕ್ ಮಾಡ್ಕೋಬೇಕು. 5 ಸಲ ದಾರ ತಗೊಂಡು 5 ಸಲ ಒಂದೇ ಸಲ ದಾರ ಎಳ್ಕೊಂಡು ಆಚೆ ತಗೋಬೇಕು. ತೆಗೆದು ಲಾಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಬರುತ್ತೆ. ಇವಾಗಿನ ದಾರ ಮೇಲೆ ಮಾಡಿ ಒಂದು ಬೀಡ್ ಹಾಕೋತೀವಿ, ಚಿಕ್ಕ ಸೈಜ್ ಬೀಡು. ಕರೆಕ್ಟಾಗಿ ನೋಡ್ಕೊಳ್ಳಿ, ಆರಾಮಾಗಿ ಹಾಕೋಬೋದು. ಒಂದು ಸಲ ಫಸ್ಟ್ ನೋಡಿದ್ರೆ ಒಂದು ಸಲ ಇದು ಆಗುತ್ತೆ, ಬರ ಅನಿಸೋದು ಕಷ್ಟ ಅನಿಸುತ್ತೆ ನಿಮಗೆ. ಕಷ್ಟ ಏನಿಲ್ಲ, ಈಸಿಯಾಗಿ ಹಾಕೋಬೋದು. ಇವಾಗ ನೋಡಿ, ಒಂದು ಬೀಡ್ ಹಾಕ್ಕೊಂಡಿಲ್ಲ, ಇನ್ನೂ ಸೂಜಿ ಮೇಲೆ ದಾರ ಸುತ್ಕೋತೀನಿ. ಸೂಜಿ ಮೇಲೆ ದಾರ ಸುತ್ತಕೊಂಡು ಇಲ್ಲಿ ನೋಡಿ 3 ಕಂಬ ಬಿಡ್ತೀನಿ. ಒಂದು 3 ಕಂಬ ಬಿಡ್ತಾಯಿದ್ದೀನಿ ನೋಡಿ, 1 2 3ನೇ ಕಂಬ ಗ್ಯಾಪ್ ಐತಲ್ಲ, ಆ ಗ್ಯಾಪ್ ಒಳಗೆ ಡಬಲ್ ಕ್ರೋಶ ಮಾಡ್ಕೋತೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ, 3 ಕಂಬ ಬಿಟ್ಟು ಗ್ಯಾಪ್ ಐತಲ್ಲ, ಆ ಗ್ಯಾಪ್ ಒಳಗೆ ಡಬಲ್ ಕ್ರೋಶ 3 ಕಂಬ ಬಿಡಬೇಕು. ಡಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ಡಬಲ್ ಕ್ರೋಶ ಮಾಡಿ ಇವಾಗ ನೋಡಿ, ಸೂಜಿ ಮೇಲೆ ಒಂದು ಸಲ ದಾರ ತಗೋತೀನಿ. 3 ಕಂಬ ಬಿಟ್ಟು ಲಾಕ್ ಮಾಡಿದೆ, ಡಬಲ್ ಕ್ರೋಶ ಮಾಡಿದ್ದಿಲ್ಲ. ಇವಾಗ ನೋಡಿ, ಸೂಜಿ ಮೇಲೆ ದಾರ ಸುತ್ತಕೊಂಡು ಆ ದಾರ ಎಳ್ಕೊಂಬಂದು ಹಾಗೆ ಹಿಡ್ಕೋಬೇಕು. ಆ ನೀಡಲ್ ಮೇಲೆ ದಾರ ಹೀಗೆ ಇರಬೇಕು. ಇನ್ನೂ ಒಂದು ಸಲ ದಾರ ಎಳ್ಕೊಂಬರ್ತೀನಿ. 2 ಸಲ ಆಯಿತು, ಇನ್ನೂ ಒಂದು ಸಲ ಎಳ್ಕೊಂಬರ್ತೀನಿ. 5 ಸಲ ದಾರ ಎಳ್ಕೊಂಬಂದು ಒಂದೇ ಸಲ ದಾರ ತೆಗಿಬೇಕು. ಕರೆಕ್ಟಾಗಿ ನೋಡ್ಕೊ, ತುಂಬ ಚೆನ್ನಾಗಿ ಬರುತ್ತೆ ಡಿಸೈನು, ಒಂಥರ ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ. 5 ಸಲ ದಾರ ತೊಗೊಂಡು ಒಂದೇ ಸಲ ಎಳ್ಕೋಬೇಕು.
ನಿಮ್ಮ 5 ಸಲ ದಾರ ತೆಗಿಯೋಕ್ಕೆ ಕಷ್ಟ ಆಗೋದ್ರೆ 4 ಸಲ ಕೂಡ ತೆಗಿಬೇಕು. ನೋಡಿ, ಲಾಕ್ ಮಾಡ್ತಾಯಿದ್ದೀನಿ. ಒಂದೇ ಸಲ ದಾರ ತಗೊಂಡು ಲಾಕ್ ಮಾಡ್ಕೋಬೇಕು. ಒಂದೇ ಸಲ ನೀಡಲ್ ಮೇಲೆ 5 ಸಲ ದಾರ ತಗೊಂಡು ತೆಗಿಬೇಕಂದ್ರೆ ಕಷ್ಟ ಅನಿಸಿದ್ರೆ 4 ಸಲ ದಾರ ನೀಡಲ್ ಮೇಲೆ ತಗೊಂಡು ತೆಗೆದು ಲಾಕ್ ಮಾಡ್ಕೊಳ್ಳಿ. ಒಂದು ಬೀಡ್ ಹಾಕ್ತಾಯಿದ್ದೀನಿ. ಬೀಡ್ ಹಾಕಿ ಇನ್ನು ಡಬಲ್ ಕ್ರೋಶ ಕಂಬ ಮಾಡ್ತಾಯಿದ್ದೀನಿ. ಇನ್ನು 3 ಕಂಬ ಬಿಟ್ಟು ಡಬಲ್ ಕ್ರೋಶ ಮಾಡ್ಕೋತೀನಿ. ಇವಾಗ ನೋಡಿ, ಸೂಜಿ ಮೇಲೆ ಒಂದು ಸಲ ದಾರ ತಗೋತೀನಿ. ಒಂದು ಸಲ ದಾರ ತಗೊಂಡು 3 ಕಂಬ ಬಿಡ್ತೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ. 3 ಕಂಬ ಬಿಟ್ಟು ಆಮೇಲೆ ಅಲ್ಲಿ ಗ್ಯಾಪ್ ಇರುತ್ತಲ್ಲ, 3 ಕಂಬ ಬಿಟ್ಟು ಗ್ಯಾಪ್ ಇರುತ್ತೆ. ತ್ರಿಬಲ್ ಕ್ರೋಶ ಮಾಡಿದೆಲ್ಲ ಅದು ಎಲ್ಲ ತ್ರಿಬಲ್ ಕ್ರೋಶ ಸೆಂಟ್ರ್ ಗ್ಯಾಪ್ ಇರುತ್ತೆ. ಆ ಗ್ಯಾಪ್ ಒಳಗೆ ಡಬಲ್ ಕ್ರೋಶ ಮಾಡ್ಕೊತೀನಿ. 3 ಬಿಟ್ಟು ಆ ಗ್ಯಾಪ್ ಒಳಗೆ ಡಬಲ್ ಕ್ರೋಶ ಕಂಬ ಮಾಡ್ಕೊತೀನಿ. ತುಂಬ ಈಜಿ ಐತಿ. ಕರೆಕ್ಟಾಗಿ ನೋಡ್ಕೊಂಡು ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಡಿಸೈನು. ಇಲ್ಲಿ ಡಬಲ್ ಕ್ರೋಶ ಮಾಡಿದೆಲ್ಲ ಆಯ್ತಲ್ಲ. ಇವಾಗ ನೋಡಿ, ಸೂಜಿ ಮೇಲೆ ದಾರ ಸುತ್ತಕೊಂಡು ಇದು ಡಬಲ್ ಕ್ರೋಶ ಮಾಡಿದೆಲ್ಲ ಆ ಗ್ಯಾಪ್ ಒಳಗೆ ಹೋಗಿ ನೋಡಿ, ಈ ಥರ ದಾರ ತೊಗೊಂಡು ಹಿಡ್ಕೋಬೇಕು. 5 ಸಲ ದಾರ ತೊಗೋಬೇಕು. ನೋಡಿ, ಈ ಥರ ದಾರ ತಗೊಂಡು ಆ ದಾರ ಎಳ್ಕೊಂಬಂದು ಸೂಜಿ ಮೇಲೆ ದಾರ ಸುತ್ತಕೊಂಡು ಆ ಗ್ಯಾಪ್ ಒಳಗೆ ಹೋಗಿ ಆ ದಾರ ಎಳ್ಕೊಂಬಂದು ನಿಡಲ್ ಮೇಲೆ ಹಾಗೆ ಹಿಡ್ಕೋಬೇಕು. ನೋಡಿ, ಈ ರೀತಿ ಹಿಡ್ಕೊಂಡು 5 ಸಲ ಆದಮೇಲೆ ಒಂದೇ ಸಲ ದಾರ ತಗೊಂಡು ಸೂಜಿ ಮೇಲೆ ದಾರ ತಗೊಂಡು ಆಚೆ ತೆಗೆದ್ಕೊಂಡು ಲಾಕ್ ಮಾಡ್ಕೋಬೇಕು. ನೋಡಿ, ಅಷ್ಟು 5 ಸಲ ತಗೊಂಡು ಸೂಜಿ ಮೇಲೆ ದಾರ ಸುತ್ತಕೊಂಡು ನೋಡಿ ಆಚೆ ನಿಧಾನಾಗಿ ತೆಗಿಬೇಕು. ಅಂದರೆ ಬಂದುಬಿಡ್ತಾ ನಿಧಾನಾಗಿ ತೆಗಿಬೇಕು, ಲಾಕ್ ಮಾಡ್ಕೋಬೇಕು ಅಲ್ಲೇ. ನೋಡಿ, ಎಷ್ಟು ಚೆನ್ನಾಗಿ ಬಂದೈತಿ ಡಿಸೈನ್, ತುಂಬ ಚೆನ್ನಾಗಿ ಬರುತ್ತೆ. ಇನ್ನೂ ಒಂದು ಬೀಡ್ ಹಾಕ್ಕೋತೀನಿ. ನಾನು ಫುಲ್ ಆರ್ಚ್ ಮಾಡಿ ತೋರಿಸ್ತೀನಿ, ನಿಧಾನಾಗಿ ತೋರಿಸ್ತಾ ಇದ್ದೀನಿ. ಕರೆಕ್ಟಾಗಿ ನೋಡಿಕೊಂಡು ಹಾಕ್ಕೊಳ್ಳಿ. ಇವಾಗ ನೋಡಿ, ಸೂಜಿ ಮೇಲೆ ದಾರ ಸುತ್ತಕೊಂಡು ಇನ್ನು 3 ಕಂಬ ಬಿಟ್ಟು ಡಬಲ್ ಕ್ರೋಶ ಮಾಡ್ಕೋತೀನಿ. ಆ ಗ್ಯಾಪ್ ಒಳಗೆ ಡಬಲ್ ಕ್ರೋಶೆ ಮಾಡಿ ಇವಾಗ ನೋಡಿ, ಇನ್ನು ಒಂದು ಸೂಜಿ ಮೇಲೆ ದಾರ ಸುತ್ಕೋತೀನಿ. ಡಬಲ್ ಕ್ರೋಶೆ ಮಾಡಿ ಇವಾಗ ಸೂಜಿ ಮೇಲೆ ದಾರ ಸುತ್ತಕೊಂಡು ಡಬಲ್ ಕ್ರೋಶೆ ಮಾಡಿ ಗ್ಯಾಪ್ ಐತಿ, ಆ ಗ್ಯಾಪ್ ಒಳಗೆ ಹೋಗಿ ದಾರ ಎಳ್ಕೊಂಬಂದು ಹಾಗೆ ಹಿಡ್ಕೋತೀನಿ. ಇನ್ನೂ ಒಂದು ಸಲ ಎಳ್ಕೊಂಬಂದು ನಿಡಲ್ ಮೇಲೆ ಹಾಗೆ ಹಿಡ್ಕೋತೀನಿ. ಇನ್ನೂ ಒಂದು ಸಲ ಎಳ್ಕೊತೀನಿ. ಆ ನಿಡಲ್ ಮೇಲೆ ದಾರ ಹಾಗೆ ಹಿಡ್ಕೋಬೇಕು. ಆಮೇಲೆ ಒಂದೇ ಸಲ ತಗೋತೀನಿ. 5 ಸಲ ಹಾಗೆ ಹಿಡ್ಕೊಂಡು ದಾರ ತಗೊಂಡು ನೋಡಿ, 5 ಸಲ ತಗೊಂಡೀನಿ. ಇವಾಗ ಸೂಜಿ ಮೇಲೆ ಒಂದು ಸಲ ದಾರ ತಗೊಂಡು ಎಲ್ಲ ದಾರ ಒಳಗೆ ಒಂದೇ ಸಲ ತೆಗೆದು ಲಾಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಬರುತ್ತೆ ಡಿಸೈನು. ಇನ್ನೂ ಒಂದು ಬೀಡ್ ಹಾಕೋತೀನಿ.
ಬೀಡ್ ಹಾಕ್ಕೊಂಡು ಇನ್ನು ಡಬಲ್ ಕ್ರೋಶೆ, ಇನ್ನು 3 ಕಂಬ ಬಿಟ್ಟು ಡಬಲ್ ಕ್ರೋಶೆ ಮಾಡ್ಕೋತೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ. ಇವಾಗ 3 ಕಂಬ ಬಿಟ್ಟು ಇನ್ನು ಡಬಲ್ ಕ್ರೋಶೆ ನೋಡಿ, 3 ಕಂಬ ಬಿಟ್ಟು ಇನ್ನು ಒಂದು ಡಬಲ್ ಕ್ರೋಶೆ. ಸೂಜಿ ಮೇಲೆ ಒಂದು ಸಲ ದಾರ ತಗೊಂಡು ಆಮೇಲೆ ಈ ಡಬಲ್ ಕ್ರೋಶೆ ಕಂಬ ಮಾಡಿದಲ್ಲ ಆ ಗ್ಯಾಪ್ ಒಳಗೆ ಹೋಗಿ ದಾರ ಎಳ್ಕೊಂಡು ಬರಬೇಕು. ನೋಡಿ, 3 ಕಂಬ ಬಿಟ್ಟು ಡಬಲ್ ಕ್ರೋಶೆ ಮಾಡಿದ್ದೀನಿ. ಅದೇ ಗ್ಯಾಪಲ್ಲಿ ಹೋಗಿ ಎಳ್ಕೊಂಡು ಬಂದು 5 ಸಲ ನಿಡಲ್ ಮೇಲೆ ದಾರ ಹಾಗೆ ಇರಬೇಕು. 5 ಸಲ ದಾರ ತಗೋಬೇಕು. 5 ಸಲ ತಗೊಂಡು ಒಂದೇ ಸರ್ತಿ ದಾರ ಆಚೆ ತಗೊಂಡು ಲಾಕ್ ಮಾಡ್ಕೋಬೇಕು. ನೋಡಿ, 5 ಸಲ ಆಗಿದೆ. ಒಂದೇ ಸಲ ದಾರ ತಗೋತೀನಿ, ತಗೊಂಡು ಲಾಕ್ ಮಾಡ್ಕೋತೀನಿ. ಈಸಿಯಾಗಿ ಬರುತ್ತೆ ಡಿಸೈನು. ಒಂದು ಸ್ವಲ್ಪ ಫಸ್ಟ್ ಹಾಕಬೇಕಾದ್ರೆ ಕಷ್ಟ ಆಗುತ್ತೆ. ಇವಾಗ ಒಂದು ಬೀಡ್ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಬೀಡ್ ಹಾಕಿ ಡೈರೆಕ್ಟ್ ಲಾಕ್ ಮೇಲೆ ಲಾಕ್ ಮಾಡ್ಕೋತೀನಿ. ನಾನು ಸ್ಟಾರ್ಟಿಂಗ್ ಒಂದು ಬೀಡ್ ಹಾಕಿದೆಲ್ಲ, ಇಲ್ಲಿ ನೋಡಿ ಲಾಸ್ಟಲ್ಲಿ ಒಂದು ಬೀಡ್ ಹಾಕ್ತಾಯಿದ್ದೀನಿ. ಲಾಕ್ ಮೇಲೆ ಲಾಕ್ ಮಾಡ್ಕೋತೀನಿ. ತುಂಬ ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ ಡಿಸೈನ್. ಒಂದ್ಸಲ ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟ ಆಗುತ್ತೆ. ಸ್ಟಾರ್ಟಿಂಗ್ ಹಾಕಬೇಕಾದ್ರೆ ಸ್ವಲ್ಪ ಕಷ್ಟ ಅನಿಸುತ್ತೆ, ಆಮೇಲೆ ಆರಾಮಾಗಿ ಹಾಕೋಬೋದು. ನೋಡಿ ಎಷ್ಟು ನೀಟಾಗಿ ಬಂದೈತೆ ಆರ್ಚ್, ತುಂಬ ಚೆನ್ನಾಗಿ ಬಂದೈತಿ, ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ. ಎಷ್ಟು ನೀಟಾಗಿ ಬಂದೈತಿ ಆರ್ಚು. ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ. ಇವಾಗ ನೋಡಿ, 5 ಚೈನ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡಿಕೊಂಡು ಅಲ್ಲಿಂದ ಬೀಡ್ ಹಾಕಿ ಆರ್ಚ್ ಸ್ಟಾರ್ಟ್ ಮಾಡ್ಕೋಬೇಕು. ಈ ರೀತಿ ಮಾಡ್ಕೋಬೇಕು ನೋಡಿ ಫುಲ್ ಆರ್ಚು. ನೋಡಿ, ಇದು ಕೂಡ ಆರ್ಚ್ ನಾನು ಕಂಪ್ಲೀಟ್ ಮಾಡಿದ್ದೀನಿ. ಲಾಸ್ಟಲ್ಲಿ ಬೀಡ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡಿದ್ದೀನಿ. ಫುಲ್ ಆರ್ಚ್ ಮಾಡಿ ಒಂದೇ ತೋರಿಸಿದ್ದೀನಿ, 2 ಆರ್ಚ್ ತೋರ್ಸೋಕ್ಕಾಗಿಲ್ಲ, ವಿಡಿಯೋ ಜಾಸ್ತಿ ಲೆಂತ್ ಆಗುತ್ತೆ. ಲಾಸ್ಟಲ್ಲಿ ನೋಡಿ 5 ಚೈನ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕುಚ್ಚು ಬರುತ್ತೆ, ಕರೆಕ್ಟಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. 2 ಆರ್ಚ್ ನೋಡಿ ಎಷ್ಟು ನೀಟಾಗಿ ಬಂದೈತಿ. ಇದು ಆರ್ಚ್ ಮಾಡಿ ತೋರಿಸಿದಲ್ಲ ಅದೇ ರೀತಿ ಬರುತ್ತೆ ಈ ಆರ್ಚು. ತುಂಬ ಚೆನ್ನಾಗಿ ಬಂದೈತಿ. ರೇಷ್ಮೆ ಸೀರೆಗಂದರೆ ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ. ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದೈತಿ. ಕುಚ್ಚೆಲ್ಲ ಹಾಕಿಬಿಟ್ಟು ತೋರಿಸ್ತೀನಿ ನಾನು ಯಾವ ರೀತಿ ಕಾಣಿಸ್ತಾ ಡಿಸೈನ್ ಅಂತ.